ನಮಸ್ಕಾರ. Crop circles ಬೆಳೆ ವೃತ್ತಗಳು ಕೌತುಕ, ನಿಗೂಢ ಮತ್ತು ವಾಸ್ತವಗಳ ತುಗುಯಾಲೆ. ನಮ್ಮ ಭಾರತದಂಥ ದೇಶಗಳಲ್ಲಿ ಬಾಬಾಗಳು, ಸಂತರು ಮಾಡುವ ಪವಾಡಗಳು, ಗಣೇಶ ಹಾಲು ಕುಡಿಯುವಂಥ ಸೋಜಿಗಳು ಜನರನ್ನ ಸೂಲಿಗೆ ಸೂಜಿಗಲ್ಲಿನಂತೆ ಸೆಳೆದರೆ, ಮುಂದುವರೆದ ಇತರ ಸಮಾಜಗಳಲ್ಲಿ ಇವುಗಳ ಬದಲಿಗೆ ಬೇರೆ ಬಗೆಯ ಜಟಿಲವಾದ ಸಂಗತಿಗಳು ಜನರನ್ನ ಸೆಳೆತವೆ. ಚರ್ಚೆಗಳು ನಡೆದು ನಾನಾ ಬಗೆಯ ಸಾಧ್ಯತೆಗಳ ಸಾಧ್ಯತೆಗಳ ಬಗ್ಗೆ ತೀರ್ಮಾನಗಳಾಗಿ ವಾದ ಸಿದ್ಧಾಂತಗಳು ರೂಪುಗೊಳ್ತವೆ. ಬರ್ಮುಡಾ ಟ್ರಯಾಂಗಲು, ನಾಜ್ಕಾ ಸಾಲುಗಳು, ಓಯರಿಕ್ಸ್ ಮ್ಯಾನ್ಯುಯಲ್ಲು, ಫ್ಲೈಯಿಂಗ್ ಸಾಸರ್ಗಳು ಅಂದರೆ ಹಾರುವ ತಟ್ಟೆಗಳು, ಮುಳುಗಿ ಹೋದ ಮುಂದುವರೆದ ಅಟ್ಲಾಂಟಿಕ್ಸ್ ನಾಗರಿಕತೆ, ಅನ್ಯಲೋಕದ ಜೀವಿಗಳು ಅಂದರೆ ಏಲಿಯನ್ಸ್ ಕುರಿತಾಗಿ ನೂರಾರು ವಿಡಿಯೋಗಳು, ಪಾಡ್ಕಾಸ್ಟ್ಗಳು ಚಲಾವಣೆಯಲ್ಲಿ ಇರೋದನ್ನು ನಾವು ಕಾಣ್ಬೋದು. ಕೋಟ್ಯಂತರ ಜನ ಸಾಮಾಜಿಕ ಮಾಧ್ಯಮಗಳಲ್ಲಿ ಇವುಗಳನ್ನು ನೋಡಿ ಪರ ವಿರೋಧದ ಚರ್ಚೆಗಳಲ್ಲಿ ಪಾಲ್ಗೊಳ್ತಾರೆ. ಯುರೋಪ್ ಮತ್ತು ಅಮೆರಿಕದಲ್ಲಿ ಜನರ ಕುತೂಹಲ ಕೆರಳಿಸಿರುವ, ಚರ್ಚೆಗೆ ಒಳಪಟ್ಟಿರುವ ಇನ್ನೊಂದು ಸಂಗತಿ ಅಂತ ಹೇಳಿದ್ರೆ Crop circles ಅಂದರೆ ಬೆಳೆ ವೃತ್ತಗಳು. Crop circles ಬೆಳೆ ವೃತ್ತಗಳು ಕಳೆದ ನಾಲ್ಕರಿಂದ ನಾಲ್ಕೂವರೆ ದಶಕಗಳಿಂದ ವಿಜ್ಞಾನಿಗಳು, ಮಾಧ್ಯಮ ಮತ್ತು ಸಾರ್ವಜನಿಕರಲ್ಲಿ ತೀವ್ರವಾದ ಕುತೂಹಲ ಮೂಡಿಸಿರುವ ವಿದ್ಯಮಾನಗಳಾಗಿದ್ದಾವೆ. ಇವು ಕೃಷಿ ಹೊಲಗಳಲ್ಲಿ, ಅದು ಮುಖ್ಯವಾಗಿ ಗೋಧಿ, ಬಾರ್ಲಿ ಮುಂತಾದ ಜೋಳ ಮುಂತಾದ ಬೆಳೆಗಳಲ್ಲಿ ಒಂದೇ ರಾತ್ರಿಯಲ್ಲಿ ಕಾಣಿಸಿಕೊಳ್ಳುವ ವೃತ್ತಾಕಾರದಿಂದ ಮೊದಲಾಗಿ ಬಹಳ ಸಂಕೀರ್ಣವಾದಂಥ ಜ್ಯಾಮಿತಿಯ ವಿನ್ಯಾಸಗಳನ್ನು ಒಳಗೊಂಡಿರುವ ರಚನೆಗಳು. ನೀವು ಯೂಟ್ಯೂಬ್ ಸೇರಿದಂತೆ ಯಾವುದೇ ಸಾಮಾಜಿಕ ಮಾಧ್ಯಮದಲ್ಲಿ ನೋಡಿದರೂ ಕೂಡ ನೂರಾರು ಕ್ರಾಪ್ ಸರ್ಕಲ್ ಚಿತ್ರ, ವಿಡಿಯೋ ಮತ್ತು ವಿವರಣೆಗಳು ಸಿಗ್ತವೆ. ಮೊದಲ ಬಾರಿಗೆ Crop circles ಬೆಳೆ ವೃತ್ತಗಳು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಇಂಗ್ಲೆಂಡ್ನಲ್ಲಿ ಕಾಣಿಸಿಕೊಂಡು ಹೆಚ್ಚು ಪ್ರಸಿದ್ಧವಾಗಿ ನಂತರ ವಿಶ್ವದ ಹಲವು ಕಡೆ ಕಾಣಿಸಿಕೊಳ್ತವೆ. ವಿಶ್ವದ ಅನೇಕ ಕೃಷಿ ವಲಯಗಳಲ್ಲಿ ಕಾಣಿಸಿಕೊಂಡಿರುವ ಜ್ಯಾಮಿತಿಯ ವಿನ್ಯಾಸಗಳು ಜನಮಾನಸದಲ್ಲಿ ಕುತೂಹಲ ಮತ್ತು ಅನುಮಾನಗಳನ್ನು ಒಟ್ಟಿಗೆ ಹುಟ್ಟಾಕಿದ್ದಾವೆ. ಇಂಗ್ಲೆಂಡ್ನ ವಿಲ್ಸ್ಟೈರು, ಹ್ಯಾಂಪ್ಶೈರು, ಸೆಲಿಸ್ಟರ್ ಪ್ಲೇನ್ಸ್ ಸುತ್ತಮುತ್ತ ಕಂಡುಬರುವ ದೊಡ್ಡ ಪ್ರಮಾಣದ ವಿನ್ಯಾಸಗಳು ವಿಶ್ವ ಮಟ್ಟದಲ್ಲಿ ಚರ್ಚೆಗೆ ಕಾರಣ ಆಗಿದ್ದಾವೆ. ಬೆಳೆ ವೃತ್ತಗಳು ಅಂದರೆ Crop circles ಬಹಳ ವಿಸ್ತೀರ್ಣ ಪ್ರದೇಶದಲ್ಲಿ ಬೆಳೆದ ಒಂದೇ ಬಗೆಯ ಬೆಳೆ ಇರತಕ್ಕಂಥ ಹೊಲಗಳಲ್ಲಿ, ತೋಟಗಳಲ್ಲಿ ಕಾಣಿಸಿಕೊಂಡಿದ್ದಾವೆ. ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಬೆಳೆ ವೃತ್ತ ಕ್ರಾಪ್ ಸರ್ಕಲ್ಗಳು ಈ ಪ್ರಕರಣಗಳು ಹೆಚ್ಚಾಗಿ ವರದಿಯಾಗತೊಡಗುತ್ತವೆ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಸಂಕೀರ್ಣವಾದಂಥ ಜ್ಯಾಮಿತೀಯ ಮಾದರಿಗಳು ಈ ವೃತ್ತಗಳಲ್ಲಿ, ಬೆಳೆ ವೃತ್ತಗಳಲ್ಲಿ ಕಾಣಿಸಿಕೊಳ್ತವೆ. ಈ ಸರಳ ವೃತ್ತಗಳ ಬದಲು ಫ್ರಾಕ್ಟಲ್ಸು, ಮಂಡಲ, ಗಣಿತೀಯ ವಿನ್ಯಾಸಗಳು ಎದ್ದು ಕಾಣ್ತವೆ. ಸಾಮಾನ್ಯ ಶಕ ಎರಡು ಸಾವಿರದ ನಂತರ ಅಂದರೆ ಇಪ್ಪತ್ತೈದು ವರ್ಷಗಳ ಹಿಂದೆ, ಹೀಗೆ ಇಪ್ಪತ್ತೈದು ವರ್ಷಗಳಿಂದ ಡ್ರೋನು, ಉಪಗ್ರಹ ಚಿತ್ರಗಳು, ರಾತ್ರಿ ಕ್ಯಾಮೆರಾಗಳ ಮೂಲಕ ಹೆಚ್ಚಿನ ದಾಖಲೀಕರಣ ಈ ಬೆಳೆ ವೃತ್ತಗಳ ಬಗ್ಗೆ ಸಾಗಿದೆ. ಇಂಥ Crop circles ಬೆಳೆ ವೃತ್ತಗಳ ವಿನ್ಯಾಸಗಳು ತುಂಡು ಭೂಮಿಯ ಮಾಲೀಕತ್ವ ಇರುವ, ಬದುಗಳಿಂದ ಬೇರ್ಪಟ್ಟಿರುವ, ಹಲವು ಬಗೆಯ ಅಕ್ಕಪಕ್ಕದಲ್ಲಿ ಹಲವು ಬಗೆಯ ಬೆಳೆಗಳನ್ನು ಬೆಳೆಯುವ ಭಾರತ ಮತ್ತು ಏಷ್ಯಾ ದೇಶಗಳಲ್ಲಿ ಕಾಣಿಸಿಕೊಂಡಿಲ್ಲ.
Crop circles ಬೆಳೆ ವೃತ್ತಗಳನ್ನು ಯಾರು ಮಾಡಿರ್ಬೋದು ಅನ್ನೋದಕ್ಕೆ ಹಲವು ವಾದಗಳನ್ನ ಮುಂದೊಡ್ಡಲಾಗೈತೆ. ಈಗಿರುವ ಬಹಳ ಜನಪ್ರಿಯ ನಂಬಿಕೆಯಂತೆ Crop circles ಬೆಳೆ ವೃತ್ತಗಳನ್ನು ಅನ್ಯಲೋಕದ ಮುಂದುವರೆದ ಜೀವಿಗಳು ಮಾನವರಿಗೆ ಸಲಹೆ ಸೂಚನೆಗಳನ್ನು ಕೊಡೋದಕ್ಕೆ ರಚನೆ ಮಾಡ್ತಾ ಇದ್ದಾರೆ. ವಿಶಾಲ ಜ್ಯಾಮಿತಿಯ ವಿನ್ಯಾಸಗಳು, ಶ್ರೇಣಿಬದ್ಧವಾದಂಥ ಸಂಕೇತಗಳು ಮತ್ತು ರಾತ್ರೋರಾತ್ರಿ ಕಾಣಿಸಿಕೊಳ್ಳೋದು ಅನ್ಯಲೋಕದ ಮುಂದುವರೆದ ಜೀವಿಗಳ ಕೆಲಸ ಇದು ಅನ್ನುವ ತೀರ್ಮಾನಕ್ಕೆ ಬರೋದಕ್ಕೆ ಮುಖ್ಯ ಕಾರಣ ಆಗೈತೆ. ಈ ವಾದದ ಬೆಂಬಲಿಗರು ಅತಿ ನಿಖರವಾದ ಜ್ಯಾಮಿತೀಯ ವಿನ್ಯಾಸಗಳು, ಹೆಚ್ಚಿನ ಹಾನಿ ಇಲ್ಲದೆ ಬೆಳೆಗಳು ಮಡಚಲ್ಪಟ್ಟಿರೋದು ಮತ್ತು ಇಂತಹ ಬೆಳೆ ವೃತ್ತಗಳು ಕಾಣಿಸಿಕೊಂಡ ಪ್ರದೇಶಗಳಲ್ಲಿ ಯು ಎಫ್ಗಳು ಅಂದ್ರೆ ಅನ್ಐಡೆಂಟಿಫೈಡ್ ಫ್ಲೈಯಿಂಗ್ ಆಬ್ಜೆಕ್ಟ್ಸ್ ಅಂದ್ರೆ ಹಾರಾಡುವ ತತ್ವಗಳು, ಫ್ಲೈಯಿಂಗ್ ಸಾಸರ್ಸ್ಗಳು ಕಂಡಿರುವ ವರದಿಗಳನ್ನು ತೋರಿಸ್ತಾರೆ. ಆದರೆ ಈ ವಾದಕ್ಕೆ ತಕ್ಕ ವೈಜ್ಞಾನಿಕ ಸಾಕ್ಷ್ಯ ಮತ್ತು ಪುರಾವೆಗಳು ಪುರಾವೆಗಳು ಈ ತನಕ ದಕ್ಕಿಲ್ಲ. ಯಾವುದೇ ಕ್ರಾಪ್ ಸರ್ಕಲ್ನಲ್ಲಿ ಬೆಳೆ ಅಂದರೆ ಬೆಳೆ ವೃತ್ತದಲ್ಲಿ ಅಂತರಿಕ್ಷ ನೌಕೆ ಇಳಿದಂಥ ಗುರುತಾಗಲಿ, ಅಸಾಮಾನ್ಯ ವಿಕಿರಣ ಹೊಮ್ಮಿರೋದಾಗಲಿ, ಬೇರೆ ಯಾವುದೇ ಭೌತಿಕ ಪುರಾವೆಗಳು ದಕ್ಕಿಲ್ಲ. ಕೆಲವು ಕಡೆ ಸೂಕ್ಷ್ಮ ತರಂಗಗಳಂದ್ರೆ ಮೈಕ್ರೋವೇವ್ನ ಬಳಸಿ ಬಿಸಿ ಮಾಡಿ ಗಿಡಗಳನ್ನ ಬಾಗಿಸಲಾಗಿತ್ತು ಅನ್ನೋ ವಾದವನ್ನು ಕೆಲವರು ಮಂಡಿಸಿದ್ದಾರೆ. ಆದರೆ ನಂತರ ನಡೆಸಿದಂಥ ವೈಜ್ಞಾನಿಕ ಶೋಧನೆಗಳಲ್ಲಿ ಇದಕ್ಕೆ ಯಾವುದೇ ಪುರಾವೆಗಳು ದಕ್ಕಿಲ್ಲ. ಆದ್ದರಿಂದ Crop circles ಬೆಳೆ ವೃತ್ತಗಳು ಅನ್ಯ ಲೋಕದ ಜೀವಿಗಳು ರಚಿಸ್ತವೆ ಅನ್ನೋ ವಾದಕ್ಕೆ ವೈಜ್ಞಾನಿಕ ಬೆಂಬಲಗಳಿಲ್ಲ. ಬೆಳೆ ವೃತ್ತಗಳು Crop circles ನೈಸರ್ಗಿಕ ಕಾರಣಗಳಿಂದ ಉಂಟಾಗ್ತವೆ ಅನ್ನುವ ವಿವರಣೆ ಕೂಡ ಇದೆ. ಸ್ಥಳೀಯವಾದಂಥ ಸುಂಟರಗಾಳಿಗೆ ಬೆಳೆಗಳು ಒಂದು ನಿರ್ದಿಷ್ಟ ಮಾದರಿನಲ್ಲಿ ಮೊಳಚುತ್ತವೆ, ಬಾಗ್ತವೆ ಅಥವಾ ಕಾಡು ಪ್ರಾಣಿಗಳ ಗುಂಪುಗಳು ಸುತ್ತು ಸುತ್ತಾಗಿ ಚಲಿಸಿದಾಗ ಸಣ್ಣ ವೃತ್ತಾಕೃತಿಗಳು ಕಾಣ್ತವೆ ಅನ್ನುವ ವಾದ ಬಹಳ ಸಂಕೀರ್ಣವಾದಂಥ ಜ್ಯಾಮಿತಿಯ ವಿನ್ಯಾಸ ಹೇಗೆ ಉಂಟಾಯಿತು ಅನ್ನೋದಕ್ಕೆ ಅನ್ನೋದನ್ನು ವಿವರಿಸೋದಕ್ಕೆ ವಿಫಲ ಆಗುತ್ತೆ. ಆದ್ರಿಂದ ನೈಸರ್ಗಿಕ ಕಾರಣದ ವಾದ ಕೂಡ ಇದಕ್ಕೆ ವೈ ನೈಸರ್ಗಿಕ ಸಂಗತಿಗಳಿಂದ ಇಂತಹ ರಚನೆಗಳು ಉಂಟಾಗ್ತವೆ ಅನ್ನುವ ವಾದಕ್ಕೆ ಕೂಡ ಯಾವುದೇ ವೈಜ್ಞಾನಿಕ ಬೆಂಬಲ ಇಲ್ಲ. ಕೆಲವರು ಪ್ರಾಚೀನ ಕಾಲದಲ್ಲಿ ಈ ಪ್ರದೇಶಗಳು ನಿಗೂಢ ಆಚರಣೆಯ ಪವಿತ್ರ ಜಾಗಗಳಾಗಿದ್ವು, ಆದ್ರಿಂದ ಇಂಥ ಜಾಗಗಳಲ್ಲಿ ಬೆಳೆ ವೃತ್ತಗಳು Crop circles ಕಾಣಿಸ್ಕೊಳ್ತೇವೆ ಅಂತ ಹೇಳ್ತಾರೆ. ಇದು ಲೌಕಿಕ ಕ್ರಿಯೆಯನ್ನ ಅಲೌಕಿಕ ಕಾರಣಗಳ ಕಾರಣಗಳಿಂದ ಇಲ್ಲದ ಸಂಗತಿಗಳ ಜೊತೆಗೆ ತಳುಕು ಹಾಕಿರುವ ಯತ್ನ ಆಗಿರೋದ್ರಿಂದ ಈ ವಾದಕ್ಕೆ ಯಾವುದೇ ಮೈ ವೈಜ್ಞಾನಿಕ ಮಾನ್ಯತೆ ಇಲ್ಲ. ಕೆಲವು ನ್ಯೂ ಏಜ್ ಗುಂಪುಗಳು ಲೇ ಲೈನ್ಸ್ ಅಂತ ಕರೆಯಲ್ಪಡುವ ಪುರಾತನ ಶಕ್ತಿ ರೇಖೆಗಳ ಮೇಲೆ ಕ್ರಾಪ್ ಸರ್ಕಲ್ಗಳು ಬೆಳೆ ವೃತ್ತಗಳು ಉಂಟಾಗ್ತವೆ. ಭೂಮಿನಲ್ಲಿ ಕೂಡ ಮಾನವರಲ್ಲಿ ಇರುವಂತೆ ಕೂಡ ಚಕ್ರಗಳಿದ್ದಾವೆ. ಅವುಗಳಲ್ಲಿ ಶಕ್ತಿಯ ಸಂಚಾರ ಆದಾಗ ಕ್ರಾಪ್ ಸರ್ಕಲ್ಗಳು ಬೆಳೆ ವೃತ್ತಗಳು ಸೃಷ್ಟಿಯಾಗ್ತವೆ ಅಂತ ಹೇಳ್ತಾರೆ. ಈ ದೃಷ್ಟಿಕೋನದ ಪ್ರಕಾರ ಭೂಮಿಗಳಲ್ಲಿ ಭೂಮಿಯ ಚಕ್ರಗಳು ಜಾಗೃತವಾಗದ ಸಂದರ್ಭಗಳಲ್ಲಿ ಶಕ್ತಿಯ ಘರ್ಷಣೆಗಳಿಂದ ಕ್ರಾಪ್ ಸರ್ಕಲ್ಸ್ಗಳು ನಿರ್ಮಾಣ ಆಗ್ತವೆ. ಈ ವಿವರಣೆ ಪುರಾತನ ಯುರೋಪಿನ ಡ್ರೂಯಿಡ್ ಸಂಸ್ಕೃತಿ ಹಾಗೂ ಪಗನ್ ತತ್ವಗಳ ಜೊತೆಗೆ ಒಂದು ಜೋಡಿಸಲ್ಪಟ್ಟತೆ ಮತ್ತು ಸಂಬಂಧಿಸಲ್ಪಟ್ಟಿದೆ. ಶಕ್ತಿ ರೇಖೆಗಳ ಅಸ್ತಿತ್ವ ಮತ್ತೆ ಇವು ಈ ಶಕ್ತಿ ರೇಖೆಗಳು ಕ್ರಾಪ್ ಸರ್ಕಲ್ನ ಬೆಳೆ ವೃತ್ತಗಳನ್ನು ಉಂಟು ಮಾಡ್ತವೆ ಅನ್ನೋದಕ್ಕೆ ಯಾವುದೇ ಭೌತಿಕ ಪುರಾವೆಗಳು ಸಾಕ್ಷ್ಯಗಳು ಸಿಕ್ಕಿಲ್ಲ. ಹಾಗೆಯೇ ಯಾವುದೇ ವೈಜ್ಞಾನಿಕ ಮತ್ತು ಇತರ ಪ್ರಮಾಣಗಳು ಕೂಡ ಇಲ್ಲ. ಆದ್ರಿಂದ ಈ ವಾದವು ಕೂಡ ಇನ್ನುಡಲ್ಪಟ್ಟತೆ. ವೈಜ್ಞಾನಿಕ ಸಮುದಾಯ ವೈಜ್ಞಾನಿಕ ಸಮುದಾಯದ ಹೆಚ್ಚಿನ ಜನ Crop circles ಬೆಳೆ ವೃತ್ತಗಳು ಮಾನವರೇ ರಾತ್ರೋರಾತ್ರಿ ಸೃಷ್ಟಿಸಿದ ಕೃತಕ ವಿನ್ಯಾಸಗಳು ಅಂತ ತಿಳಿಸ್ತವೆ. ಶೇಕಡ ತೊಂಬತ್ತರಿಂದ ತೊಂಬತ್ತೈದು ರಷ್ಟು ಕ್ರಾಪ್ ಸರ್ಕಲ್ಗಳು ಮಾನವ ಸೃಷ್ಟಿ. ಉಳಿದ ಐದರಿಂದ ಹತ್ತರ ಶೇಕಡ ಐದರಿಂದ ಹತ್ತರಷ್ಟು ಗಾಳಿ ಮತ್ತು ನೈಸರ್ಗಿಕ ಬಲಗಳಿಂದ ಪರಿಣಾಮದಿಂದ ಉಂಟಾಗ್ತವೆ. ಮುಂದುವರೆದ ಅನ್ಯಲೋಕದ ಜೀವಿಗಳಂದ್ರೆ ಏಲಿಯನ್ಸು, ಇವುಗಳನ್ನು ನಿರ್ಮಿಸಿರುವ ಬಗ್ಗೆ ಯಾವುದೇ ನಂಬಕ್ಕೆ ತಕ್ಕಂಥ ಸಾಕ್ಷಿಗಳಿಲ್ಲ ಅಂತ ವೈಜ್ಞಾನಿಕ ದೃಷ್ಟಿಕೋನದವರು ವಾದ ಮಾಡ್ತಾರೆ. ಕ್ರಾಪ್ ಸರ್ಕಲ್ ಒಳಗಡೆ ಕಂಡು ಬಂದ ಬೆಳೆದು ನಿಂತ ಗಿಡಗಳ ಗೆಣ್ಣುಗಳ ಉದ್ದದಲ್ಲಿ ಆದಂಥ ಬದಲಾವಣೆಗಳಿಗೆ ತೇವಾಂಶ, ಉಷ್ಣತೆ ಮತ್ತು ಬೀಸುವ ಗಾಳಿ ಕಾರಣ. ಸೂರ್ಯನ ಬಿಸಿಲಿಗೆ ಒಳಗಾದಂಥ ಬೆಳೆಗಳಲ್ಲಿ ಸಹಜವಾಗಿ ಕಾಣಿಸಿಕೊಳ್ಳುವ ಜೈವಿಕ ಪ್ರತಿಕ್ರಿಯೆಗಳಿವು. ಇದರ ಹೊರತಾಗಿ ಸೂಕ್ಷ್ಮ ಅಲೆ, ಮೈಕ್ರೋವೇವ್ ಬಳಸಿ ಗಿಡಗಳನ್ನು ಬಗ್ಗಿಸ್ತಾ ಅನ್ನೋದಕ್ಕೆ ಯಾವುದೇ ವೈಜ್ಞಾನಿಕ ಕುರುಹುಗಳಿಲ್ಲ ಅಂತ ಆಕ್ಷೇಪಣೆಯನ್ನು ವ್ಯಕ್ತಪಡಿಸಲಾಗೈತೆ. ಹಾಗೇನೆ ಈ ಎಲ್ಲ ವಾದಗಳು ತಪ್ಪು ಅಂತ ವೈಜ್ಞಾನಿಕ ವಾದವನ್ನು ಮಂಡಿಸ್ತಕ್ಕಂಥವ್ರು ತೋರಿಸ್ಕೊಡ್ತಾರೆ. ಅಂತಾರಾಷ್ಟ್ರೀಯ ಕ್ರಾಪ್ ಸರ್ಕಲ್ ಸಂಶೋಧನಾ ತಂಡಗಳು, ಕೃಷಿ ವಿಜ್ಞಾನಿಗಳು, ಭೌತ ಮತ್ತು ಭೂಗೋಳ ವಿಜ್ಞಾನಿಗಳು ನಡೆಸಿದಂಥ ಅಧ್ಯಯನಗಳು ಶೇಕಡ ತೊಂಬತ್ತರಿಂದ ತೊಂಬತ್ತರಷ್ಟು ಕ್ರಾಪ್ ಸರ್ಕಲ್ಗಳು, ಬೆಳೆ ವೃತ್ತಗಳು ಮಾನವರಿಂದಲೇ ರಚಿಸಲ್ಪಟ್ಟವೆ ಅನ್ನೋದನ್ನು ಸ್ಪಷ್ಟಪಡಿಸಿದ್ದಾವೆ. ಮರದ ಹಲಗೆ ಹಗ್ಗಗಳನ್ನು ಬಳಸಿ ಬೆಳೆಗಳನ್ನು ಮೊದಲೇ ನಿಗ ನಿಗದಿ ಮಾಡಿದಂಥ ಜ್ಯಾಮಿತಿ ಆಕಾರದಲ್ಲಿ ಮುಡಚೋದು ಇದರ ಮುಖ್ಯ ಅಂಗ ಆಗಿರುತ್ತೆ. ಇದಕ್ಕೆ ಜೊತೆಯಾಗಿ ಕೆಲವು ತಂಡಗಳು ತಂಡಗಳು ಜಿ ಪಿ ಎಸ್, ದಾರಗಳು, ಕಡ್ಡಿಗಳು ಬಳಸಿಕೊಂಡು ನಿಖರ ಜ್ಯಾಮಿತಿಯ ವಿನ್ಯಾಸಗಳನ್ನ ರಚನೆ ಮಾಡ್ತವೆ. ರಾತ್ರಿ ವೇಳೆ ಫಾರ್ಮ್ನಲ್ಲಿ ಬೆಳಕು ಕಾಣ ಕಡಿಮೆ ಇರಬೇಕಾದ್ರೆ, ಕಾವಲು ಕಡಿಮೆ ಇರಬೇಕಾದ್ರೆ ಇಂಥ ಸಮಯದಲ್ಲಿ ಇದನ್ನು ಮನುಷ್ಯರು ಮಾಡ್ತಾರೆ. ಅನೇಕ ಕಲಾವಿದರು ಮತ್ತು ಗಣಿತ ಬಲ್ಲಂಥವರು ಸ್ವಂತ ತಮ್ಮ ಮುಂದೆ ಮಾಡಿದಂಥ ಕ್ರಾಪ್ ಸರ್ಕಲ್ಗಳನ್ನ ಸಾರ್ವಜನಿಕವಾಗಿ ಮಾಡಿ ತೋರಿಸಿದ್ದಾರೆ. ಡೌಗ್ ಅಂಡ್ ಡೇವ್ ಅಂತಕ್ಕಂಥ ಇಬ್ಬರು, ಎರಡು ಜೋಡಿ ಇಂಗ್ಲೆಂಡ್ನಲ್ಲಿರ್ತಕ್ಕಂಥ ಇಬ್ಬರು ವ್ಯಕ್ತಿಗಳು ಹಲವಾರು ಪ್ರಸಿದ್ಧ ವೃತ್ತಗಳನ್ನ, ಬೆಳೆ ಸರ್ಕಲ್ಗಳನ್ನ ತಾವೇ ನಿರ್ಮಿಸಿದ್ದಾಗಿ ಸಾವಿರದ ಒಂಬೈನೂರ ತೊಂಬತ್ತ ತೊಂಬತ್ತೊಂಬತ್ತರಲ್ಲಿ ಸಾರ್ವಜನಿಕವಾಗಿ ಹೇಳಿದರು. ಹಾಗೆಯೇ ತಾವು ಇನ್ನೂರಕ್ಕೂ ಹೆಚ್ಚು ಕ್ರಾಪ್ ಸರ್ಕಲ್ನ ಮಾಡಿರೋದಾಗಿ ಸಾರ್ವಜನಿಕವಾಗಿ ಒಪ್ಕೊಂಡ್ರು ಮತ್ತು ಪತ್ರಕರ್ತರ ಮುಂದೆ ಕ್ಯಾಮರಾ ಎದುರು ಕೆಲವೇ ಗಂಟೆಗಳಲ್ಲಿ ವಿನ್ಯಾಸ ಮಾಡಿ ಇಂಥ ಬೆಳೆ ವೃತ್ತಗಳನ್ನ, ಕ್ರಾಪ್ ಸರ್ಕಲ್ನ ರಚನೆ ಮಾಡಿ ತೋರಿಸಿದರು. ಮನುಷ್ಯರು ಮಾಡಿದ ವೃತ್ತಗಳಲ್ಲಿ ಹೆಜ್ಜೆ ಗುರುತುಗಳು, ಮಾನವ ಉಪಕರಣಗಳ ಬಳಕೆಯ ಗುರುತುಗಳು ಕೂಡ ಕಂಡುಬಂದಿದ್ದಾವೆ. ವಿನ್ಯಾಸದ ದಿಕ್ಕು ಕೂಡ ಪ್ರದಕ್ಷಿಣೆ ಮತ್ತು ಅಪ್ರದಕ್ಷಿಣೆ ಮಾರ್ಗವಾಗಿದ್ದು ಮಾನವ ಕೈಚಲನೆಯಂತೆ ಕೈಚಲನೆಯನ್ನು ತೋರಿಸ್ಕೊಟ್ಟಿದ್ದಾವೆ. ಬೆಳೆಗಳನ್ನು ಕಡಿದು ಮುರಿದಿರೋದಕ್ಕೆ ಕುರುಹುಗಳು ಸಿಕ್ಕಿದ್ದಾವೆ. ನಂತರ ನಂತರದ ಕಾಲದಲ್ಲಿ ಸರ್ಕಲ್ ಮೇಕರ್ಸು, ಟೀಮ್ ಸತ್ತಾನು ಮುಂತಾದ ಹೆಸರಿನ ತಂಡಗಳು ಕೂಡ ವಿಜ್ಞಾನಿಗಳ ಮುಂದೆ, ಸಾರ್ವಜನಿಕರ ಮುಂದೆ, ಪತ್ರಕರ್ತರ ಮುಂದೆ, ಕ್ಯಾಮರಾಗಳ ಮುಂದೆ ಕ್ರಾಪ್ ಸರ್ಕಲ್ನ ಮಾಡಿ ರಚನೆ ಮಾಡಿ ತೋರಿಸಿದ್ದಾರೆ. ಇದರಿಂದ ಕ್ರಾಪ್ ಸರ್ಕಲ್ಸು, ಬೆಳೆ ವೃತ್ತಗಳು ಮಾನವರ ಜಾಣತನದ ಬುದ್ಧಿವಂತಿಕೆಯ ಗಣಿತವನ್ನು ಆಧರಿಸಿದ ಕಲಾಕೃತಿಗಳಂತ ಹೇಳ್ಬೋದು. ಕ್ರಾಪ್ ಸರ್ಕಲ್ಸ್ ನೋಡುವ Crop circles ಅಂದರೆ ಬೆಳೆ ವೃತ್ತಗಳು ನೋಡುಗರಿಗೆ ಸೋಜಿಗ ಕೌತುಕವನ್ನು ಹುಟ್ಟಿಸ್ತವಾದರೂ ಕೂಡ ವೈಜ್ಞಾನಿಕವಾಗಿ ನೋಡಿದರೆ ಅವು ಮಾನವಗತ ಮಾನವರ ಕಲಾವಿನ್ಯಾಸಗಳೇ. ನೈಸರ್ಗಿಕವಾದ ಅತ್ಯಲ್ಪ ಸರಳ ವೃತ್ತಗಳನ್ನು ಹೊರತುಪಡಿಸಿದರೆ ಉಳಿದ ಎಲ್ಲ ಬೆಳೆ ವೃತ್ತಗಳು, Crop circles ಕೃತಕವಾಗಿ ನಿರ್ಮಿಸಿದ ರಾತ್ರೋರಾತ್ರಿ ಮಾಡಿದ ಕಲೆ ಅನ್ನೋದು ಈಗ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
Crop circles ಮಾನವರಿಂದ ರಚಿತವಾಗ್ತವೆ ಅಂತ ತಿಳಿದ ನಂತರವೂ ಕೂಡ ಅವುಗಳ ಸುತ್ತ ನಿಗೂಢತೆ ತೆರೆ ಎಳೆಯೋದಕ್ಕೆ ಸದಾ ಪ್ರಯತ್ನವನ್ನು ಮಾಡಲಾಗ್ತದೆ. ಇವುಗಳ ಸುತ್ತ ರಮ್ಯಾದ್ಭುತ ಕಥೆಗಳನ್ನು ಕಟ್ಟೋದಕ್ಕೆ ಪತ್ರಿಕೆ, ಎಲೆಕ್ಟ್ರಾನಿಕ್ಸ್ ಮತ್ತು ಸಾಮಾಜಿಕ ಮಾಧ್ಯಮಗಳು ಸತತ ಹೆಣಗ್ತವೆ ಮತ್ತು ನೆರವಾಗ್ತವೆ. ಕ್ರಾಪ್ ಸರ್ಕಲ್ ಸುತ್ತ ಹಬ್ಬಿರುವ ಅದ್ಭುತ ಕಥೆಗಳು ಜನಪ್ರಿಯ ಆಗಿರೋದಕ್ಕೆ ಹಲವು ಕಾರಣಗಳಿದ್ದಾವೆ. ರಾತ್ರೋರಾತ್ರಿ ಸೃಷ್ಟಿಯಾಗ್ತಕ್ಕಂಥ ನಿಗೂಢತೆ ಮತ್ತು ರಹಸ್ಯ, ಚಿತ್ರಗಳ ಅದ್ಭುತವಾದಂಥ ವಿನ್ಯಾಸ ಮತ್ತು ಜ್ಯಾಮಿತಿ, ಜನಸಾಮಾನ್ಯರಲ್ಲಿ ವೈಜ್ಞಾನಿಕ ಅರಿವಿನ ಕೊರತೆ, ಮಾಧ್ಯಮಗಳು ಮತ್ತು ಚಿತ್ರರಂಗಗಳ ಅತಿರಂಜಿತ ರತಿರಂಜನೆ, ಜನರಿಗೆ ರಹಸ್ಯ ಕಥೆಗಳ ಮೇಲೆ ಇರತಕ್ಕಂಥ ಆಕರ್ಷಣೆ ಹಿನ್ನೆಲೆಯಲ್ಲಿ ಇವು ಕೆಲಸ ಮಾಡ್ತವೆ. ವಿಜ್ಞಾನ ಈ ಎಲ್ಲ ಸ್ವಾರಸ್ಯ ಮತ್ತು ಸೆಳೆತಗಳನ್ನು ತೆಗೆದುಹಾಕಿ ಅದನ್ನು ನೈಜವಾಗಿ ತೋರಿಸ್ತದೆ. ಸುಳ್ಳು ಸುಂದರಿಯಾದರೆ ಸತ್ಯ ಬತ್ತಲೆಯಾಗಿರುತ್ತೆ. ಆದ್ದರಿಂದಲೇ ಅದು ಜನರನ್ನ ತನ್ನತ್ತ ಸೆಳೆಯೋದಿಲ್ಲ. ಸಂಗತಿ ಅದೇ. ಹೀಗೆ ನಿಗೂಢ ಎನಿಸುವ ಅದೆಷ್ಟೋ ಸಂಗತಿಗಳಿಗೆ ವೈಜ್ಞಾನಿಕ ವಿವರಣೆಗಳು ದಕ್ಕಿದ ನಂತರವೂ ಕೂಡ ಜನ ಅವುಗಳ ಹಿಂದೆ ನಿಗೂಢತೆಯನ್ನ ಮತ್ತು ಅಲೌಕಿಕ ಸಂಗತಿಗಳನ್ನ ಕಾಣ್ತಾರೆ. ಹೀಗೆ ಕಾಣೋದಕ್ಕೆ ಮಾನವ ಸಮಾಜ ಮತ್ತು ಮಾವನ ಭಾವನೆ ಮಾನವರ ಭಾವನೆಗಳೇ ಕಾರಣ. ಮುಂದಿನ ವಿಡಿಯೋದಲ್ಲಿ ನಾವು ವಿಜ್ಞಾನ ತೆರೆದು ಗುಟ್ಟನ್ನು ರಟ್ಟು ಮಾಡಿದ ಇಂಥ ಇತರ ನಿಗೂಢ ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ಆಸಕ್ತರಾದವರು ನಾವು ಹಿಂದೆ ಮಾಡಿದ ನಾಜ್ಕಾ ಸಾಲುಗಳ ನಿಗೂಢತೆಯನ್ನು ಭೇದಿಸಿದ ವಿವರಣೆಯನ್ನು ಕೂಡ ನೋಡಬಹುದು. ವಂದನೆಗಳೊಂದಿಗೆ.